ಇನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಈ ಹುಲಿಗಳಿಗೆ ವಿಷವನ್ನ ಕೊಟ್ರಾ, ವಿಷವನ್ನ ಕೊಟ್ಟು ಸಾಯಿಸಿದ್ರಾ, ಈ ಶಂಕೆ ವ್ಯಕ್ತವಾಗ್ತಾ ಇದೆ. ಅತಿ ಹೆಚ್ಚು ಹುಲಿ ಹುಲಿಗಳಿರುವಂಥ ರಾಜ್ಯ ಅನ್ನುವ ಪ್ರಖ್ಯಾತಿ ನಮ್ಮದು. ಬಟ್ ನಮ್ಮ ರಾಜ್ಯದಲ್ಲೇ ಈಗ ಹುಲಿಗಳಿಗೆ ವಿಷವನ್ನ ಕೊಟ್ಟಿರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಗೋಮಾಂಸಕ್ಕೆ ವಿಷವನ್ನ ಬೆರೆಸಿ ಹುಲಿಗಳ ಕೊಲೆ ಮಾಡಲಾಗಿದೆ ಅನ್ನುವ ಶಂಕೆ ವ್ಯಕ್ತವಾಗಿದೆ. ಇದೇ ಕಾರಣಕ್ಕಾಗಿ ಪಿಸಿಸಿಎಫ್ ನೇತೃತ್ವದಲ್ಲಿ ತನಿಖಾ ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಹದಿನಾಲ್ಕು ದಿನಗಳ ಒಳಗೆ ವರದಿಯನ್ನು ನೀಡಲಿಕ್ಕೆ ಅರಣ್ಯ ಸಚಿವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳು ಒಂದೇ ದಿನ ಸಾವನ್ನಪ್ಪಿದ್ದು ತುಂಬ ನೋಡಿ ಅಸಹಜ ಸಾವು ಅಂತ ಹೇಳ್ತಾರೆ. ಅಂದರೆ ಸಹಜ ಸಾವಿಗೂ ಅಸಹಜ ಸಾವಿಗೂ ವ್ಯತ್ಯಾಸ ಇತ್ತೆ. ಇದೇ ಕಾರಣಕ್ಕಾಗಿ ಮೊನ್ನೆ ಹುಲಿಗಳು ಸಾವನ್ನಪ್ಪಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕೆ ವ್ಯಕ್ತವಾಗ್ತಾ ಇತ್ತು. ಹೌ ಹೇಗಾಗುತ್ತೆ ಈ ರೀತಿ ಅಂತ ಹೇಳಿ ಈಗ ಒಂದು ತನಿಖಾ ತಂಡವನ್ನು ಕೂಡ ರಚನೆ ಮಾಡಿರುವಂಥದ್ದು. ಮುಖ್ಯವಾಗಿ ವಿಷವನ್ನು ಕೊಟ್ಟು ಸಾಯಿಸಿರಬಹುದು ಅನ್ನುವ ಶಂಕೆ ಇದೆ. ಹೀಗಾಗಿ ಈಗ ತನಿಖಾ ತಂಡ ಸ್ಥಳ ಮಹಜರನ್ನು ನಡೆಸಲಿಕ್ಕೆ ಮುಂದಾಗಿದೆ. ಗ್ರಾಮಸ್ಥರನ್ನು ಕರೆದು ಸ್ಥಳ ಮಹಜರು ಕೂಡ ಮುಂದಾಗ್ತಾ ಇರುವಂಥದ್ದು. ಎ ಸಿ ಎಫ್ ಗಜಾನನ ಹೆಗ್ಗಡೆ ತಂಡ ತಂಡದಿಂದ ಕಾರ್ಯಾಚರಣೆ ನಡೀತಾ ಇದೆ. ಹುಲಿಗಳು ಮೃತಪಟ್ಟ ಜಾಗದಲ್ಲಿ ಹಸುವಿನ ಮೃತದೇಹ ಕೂಡ ಪತ್ತೆಯಾಗಿದೆ. ಹೀಗಾಗಿ ಹುಲಿಗಳಿಗೆ ವಿಷಬಿಟ್ಟು ಕೊಂದಿರುವಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಈಗ ಹಸುವಿನ ಮಾಲೀಕನಿಗಾಗಿ ಶೋಧ ಕಾರ್ಯಾಚರಣೆ ಮುಂದುವರ್ತಾ ಇದೆ. ಈ ಹಸುವು ಈ ಹಸು ಯಾರದ್ದು, ಈ ಹಸುವ ಹಸುವಿನ ಮಾಂಸವನ್ನು ತಿಂದು ಸಾವನ್ನಪ್ಪಿವೆ ಹುಲಿಗಳು ಅನ್ನುವ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು. ಹೀಗಾಗಿ ತನಿಖೆ ಕೂಡ ಮುಂದುವರೆದಿದೆ.